ಉತ್ತರ ಕರ್ನಾಟಕದಲ್ಲಿ ಕಬ್ಬು ಬೆಳೆಗಾರರ ಪ್ರತಿಭಟನೆ ಕಿಚ್ಚು ಹೆಚ್ಚಾಗಿದೆ. ಕಬ್ಬಿಗೆ ಬೆಂಬಲ ಬೆಲೆಗೆ ಆಗ್ರಹಿಸಿ ರೈತರು ಹೋರಾಟವನ್ನ ಮಾಡ್ತಿದ್ದಾರೆ. ಉತ್ತರ ಕರ್ನಾಟಕ ಭಾಗದಲ್ಲೂ ಕೂಡ ಕಬ್ಬು ಬೆಳೆಗಾರರ ಪ್ರತಿಭಟನೆ ಕಿಚ್ಚು ಹೆಚ್ಚಾಗ್ತಾ ಇದೆ. ಕಬ್ಬಿಗೆ ಬೆಂಬಲ ಬೆಲೆಗೆ ಆಗ್ರಹಿಸಿ ರೈತರು ಹೋರಾಟವನ್ನ ಮಾಡ್ತಾ ಇದ್ದಾರೆ. ರೈತರ ಜೊತೆಗಿನ ಸರ್ಕಾರದ ಸಂಧಾನ ಸಭೆ ವಿಫಲ ಆಗಿದೆ. ಸಚಿವರ ಕಾರಿಗೆ ಮುತ್ತಿಗೆ ಹಾಕಿ ಅನ್ನದಾತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಬೇಡಿಕೆ ಈಡೇರಿಸೋದಾಗಿ hk Patil ಭರವಸೆಯನ್ನ ಕೊಟ್ಟಿದ್ದಾರೆ. ಒಂದೆರಡು ದಿನಗಳಲ್ಲಿ ನಿಮ್ಮ ಸಮಸ್ಯೆ ಬಗೆಹರಿಸ್ತೇವೆ. ಇಂದು ಸಂಜೆ 6 ಗಂಟೆಗೆ ಸಿಎಂ ಜೊತೆ ಸಭೆ ಮಾಡಿಸ್ತೇನೆ. ನಿಮ್ಮ ಬೇಡಿಕೆಯನ್ನ ರಾಜ್ಯ ಸರ್ಕಾರ ಈಡೇರಿಸುತ್ತೆ ಅಂತ ಭರವಸೆಯನ್ನ ಕೊಟ್ರು. ಆದ್ರೆ ಆ ಒಂದು ಭರವಸೆಯನ್ನ ಅನ್ನದಾತರು ಒಪ್ಕೊಂಡ್ಲಿಲ್ಲ. ಬೇಡಿಕೆ ಈಡೇರಿಸ್ತೀವಿ ಅಂತ ಎಷ್ಟೇ ಹೇಳಿದ್ರು ಕೂಡ ಅನ್ನದಾತರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ hk Patil ಕೊಟ್ಟಂತಹ ಭರವಸೆಯನ್ನ ಈಡೇರಿಸುವ ವಿಶ್ವಾಸವನ್ನು ಒಪ್ಕೊಳ್ತಾ ಇಲ್ಲ.
ಏನಿಲ್ಲ, ಇಲ್ಲಿ ಬಂದದ ಪರಿಸ್ಥಿತಿ.
ನೀವು ಒಂದು ಡೆಡ್ಲೈನ್ ಅನ್ನ ಕೊಡ್ತೀವಿ, ಆ ಒಂದು ಡೆಡ್ಲೈನ್ ಒಳಗಡೆ ಇದಕ್ಕೆ ಉತ್ತರ ಕೊಡಬೇಕು.
ಮತ್ತ ಅದೇನಾತ್ರಿ, DC ಸಾಹೇಬ್ರು ಏನಂದ್ಬಿಟ್ರು, ಇಲ್ಲ ಅಧ್ಯಕ್ಷರವ್ರು ಏನ್ ಮಾಡೋನು, ಕಾರ್ಖಾನೆಯವ್ರು 1 ರೂಪಾಯಿ ಹೇಳಕ್ ತಯಾರಿಲ್ಲ, ಏನ್ ಮಾಡಕ್ ಬರ್ತೈತಿ ಅಂತಂದ್ರ ಸಾಹೇಬ್ರ ಯಾಕಂದ್ರೆ ಕಾರ್ಖಾನೆ ನಿಮ್ಗ 3200 ಘೋಷಣೆ ಆಗೈತಿ, ಅದು ಬಿಜಾಪುರ ಸಾಲ ಮಾಡಿದ್ರು.
ಇಲ್ಲಿ ಬಂದು ಸುಮ್ಮನೆ ಭರವಸೆ ಕೊಟ್ಟು ಹೋಗೋದಲ್ಲ, ನಮಗೆ ಈಗ ಏನ್ ಆಗ್ತಾ ಇದೆ ಸಮಸ್ಯೆ ಅದನ್ನ ಬಗೆಹರಿಸುವ ಕೆಲಸ ಮಾಡಬೇಕು ಅಂತ hk Patil ಅವರಿಗೆ ಅನ್ನದಾತರು ಹೇಳಿದ್ದಾರೆ. ಬೆಂಗಳೂರಿಗೆ ಬನ್ನಿ ಅಂತ hk Patil ಅವರು ಅನ್ನದಾತರಿಗೆ ಹೇಳಿದ್ರು. ಆದ್ರೆ ಅದಕ್ಕೆ ಹೋರಾಟಗಾರರು ಒಪ್ಪಿಗೆಯನ್ನ ಸೂಚಿಸಿಲ್ಲ.
ನೀವು ಸರ್ಕಾರದಿಂದ ಭಾಳ ಅಂತಂದ್ರೆ 50,000 ಕೊಟ್ರಿ ಎಕರೆಕ.
ಈ ಒಂದು ವಿಚಾರವಾಗಿ ನೀವೇ ನಿರ್ಣಯವನ್ನ ತೆಗೆದುಕೊಂಡು ನಮಗೆ ಆ ನಂತರ ತಿಳಿಸಿ.
ನಾವು ಬೇರೆ ಕಡೆ ಪರಿಸ್ಥಿತಿ ಮತ್ತೆ ಮದ್ವಿ ಮಾಡ್ಬೇಕು, ಮನ್ಯಾಗ ಮಕ್ಕಳ ಮರಿ ಕುಟುಂಬ ಸಾಗ್ಲಿಕ್ಕೆ ಇವೆಲ್ಲ ಆಗೈತ್ರಿ.
ಇವತ್ತು ಏನೇ ಆದ್ರೂ ಈ ಒಂದು ವಿಚಾರ ಫೈನಲ್ ಆಗ್ಲೇಬೇಕು ಅಂತ ಹೋರಾಟಗಾರರು ಪಟ್ಟು ಹಿಡಿದಿದ್ದಾರೆ.
ಏ ತಡ್ರಿ, ಇಷ್ಟೆಲ್ಲ ಕಷ್ಟ ಐತ್ರಿ.
hk Patil ಅವರು ಹೋರಾಟಗಾರರನ್ನ ಮನವೊಲಿಸಲಿಕ್ಕೆ ಸಾಕಷ್ಟು ಕಸರತ್ತನ್ನ ಮಾಡಿದ್ರು.
ಈಗ
ಆದ್ರೆ ಅದ್ಯಾವುದು ಕೂಡ ಯೂಸ್ ಆದಂತೆ ಕಾಣ್ತಾ ಇಲ್ಲ.
ಇವೆಲ್ಲ ಅದಾವ, ಹೇಳ್ರಿ, ಇಲ್ಲ ಈಗ ಇಷ್ಟಿರ್ಲಿ. ಈಗ ಸಾಲ ಮಾಡಿದ್ರು ನಾವು.
ಸರ್ಕಾರಕ್ಕಿಂದು ಸಂಜೆ 7 ಗಂಟೆವರೆಗೂ ಕೂಡ ಡೆಡ್ ಲೈನ್ ಇರುತ್ತೆ.
ನೀವು ಸರ್ಕಾರದಿಂದ ಭಾಳ ಅಂತಂದ್ರೆ 50,000 ಕೊಟ್ರಿ ಎಕರೆಕ.
ನಾವು ಯಾವುದೇ ಕಾರಣಕ್ಕೂ ಕೂಡ ಸಿಎಂ ಸಭೆಗೆ ಬರೋದಿಲ್ಲ ಹೋರಾಟಗಾರರು ಹೇಳಿದ್ದಾರೆ.
ನಾವು ಬೇರೆ ಕಡೆ ಪರಿಸ್ಥಿತಿ ಮತ್ತೆ ಮದ್ವಿ ಮಾಡ್ಬೇಕು, ಕುಟುಂಬ ಸಾಗ್ಲಿಕ್ಕೆ ಇವೆಲ್ಲ ಆಗೈತ್ರಿ.
ಇಂದು ಸಂಜೆಯ ಒಳಗೆ ನಮ್ಮ ಬೇಡಿಕೆ ಈಡೇರಿಸಬೇಕು.
ಏ ತಡ್ರಿ,
ಸರ್ಕಾರದ ನಿಲುವಿಗಾಗಿ ಇಂದು ಸಂಜೆಯವರೆಗೂ ಕಾಯ್ತೇವೆ. ಸರ್ಕಾರದ ನಿರ್ಧಾರ ಇಷ್ಟವಾದ್ರೆ ಪ್ರತಿಭಟನೆ ಕೈ ಬಿಡ್ತೇವೆ, ಇಲ್ಲದಿದ್ರೆ ನಾಳೆ ರಾಷ್ಟ್ರೀಯ ಹೆದ್ದಾರಿ ಬಂದ್ ಖಚಿತ ಎಂಬ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ ಕಬ್ಬು ಬೆಳೆಗಾರರು. hk Patil ಅವರ ನೇತೃತ್ವದಲ್ಲಿ ನಡೆದಂಥ ಈ ಒಂದು ಸಂಧಾನ ಸಭೆ ಸಂಪೂರ್ಣ ವಿಫಲ ಆಗಿದೆ. ಹಾಗಾಗಿ ಕಬ್ಬು ಬೆಳೆಗಾರರು ಸರ್ಕಾರಕ್ಕೆ ಇವತ್ತು ಸಂಜೆ 7 ಗಂಟೆಯವರೆಗೂ ಕೂಡ ಡೆಡ್ ಲೈನ್ ಅನ್ನ ಕೊಟ್ಟಿದ್ದಾರೆ.
ಇವೆಲ್ಲ ಅದಾವ. ಈಗ ಭಾಳ ಹೇಳ್ರೆ ಇಲ್ಲ, ಈಗ ಇಷ್ಟಿರ್ಲಿ. ಈಗ ಸಾಲ ಮಾಡಿದ್ರು ನಾವು.
ಈ ಒಂದು ವಿಚಾರಕ್ಕೆ ಸರ್ಕಾರ ಯಾವುದೇ ರೀತಿಯ ಕ್ರಮವನ್ನ ಜರುಗಿಸಲೇಬೇಕು.
ನೀವು ಸರ್ಕಾರದಿಂದ ಭಾಳ ಅಂತಂದ್ರೆ 50,000 ಕೊಟ್ರಿ ಎಕರೆಕ.
ಯಾಕೆಂತಂದ್ರೆ ನಮಗೆ ತೊಂದರೆ ಆಗ್ತಾ ಇದೆ.
ನಾವು ಬೇರೆ ಕಡೆ ಪರಿಸ್ಥಿತಿ ಯಾಕಂದ್ರೆ ಮತ್ತೆ ಮದ್ವಿ ಮಾಡ್ಬೇಕು, ಮನ್ಯಾಗ ಮಕ್ಕಳ ಮರಿ ಕುಟುಂಬ ಸಾಗ್ಲಿಕ್ಕೆ ಇವೆಲ್ಲ ಆಗೈತ್ರಿ.
ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದೀವಿ, ಜೊತೆಗೆ ಸಾವಿರಾರು ಕಬ್ಬು ಬೆಳೆಗಾರರು ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ.
ಏ ತಡ್ರಿ, ಇಷ್ಟೆಲ್ಲ ಕಷ್ಟ ಐತ್ರಿ.
ಆದ್ರೆ ಸರ್ಕಾರ ಇದಕ್ಕೆ ಸ್ಪಂದಿಸ್ತಾ ಇಲ್ಲ. ನಮ್ಗೆ ಆಗ್ತಾ ಇರುವ ಸಮಸ್ಯೆನ ಬಂದು ಕೇಳುವ ಕೆಲಸವನ್ನು ಕೂಡ ಮಾಡಿಲ್ಲ.
ಈಗ
ಸದ್ಯಕ್ಕೆ ಈಗೇನೋ hk Patil ಅವರು ಬಂದಿದ್ದಾರೆ, ನಮ್ಮ ಜೊತೆ ಮಾತನಾಡಿದ್ದಾರೆ.
ಇವೆಲ್ಲ ಅದಾವ. ಈಗ ಭಾಳ ಹೇಳ್ರೆ ಇಲ್ಲ, ಈಗ ಇಷ್ಟಿರ್ಲಿ. ಈಗ ಸಾಲ ಮಾಡಿದ್ರು ನಾವು.
ಆದ್ರೆ ಇವತ್ತು ಏನಾದ್ರೂ ಆಗ್ಲಿ ಸಂಜೆ 7 ಗಂಟೆ ಒಳಗೆ ಎಲ್ಲಾ ಸಮಸ್ಯೆಗಳು ಕೂಡ ಬಗೆಹರಿಬೇಕು ಅಂತ ಹೋರಾಟಗಾರರು ಪಟ್ಟು ಹಿಡಿದಿದ್ದಾರೆ.
ನೀವು ಸರ್ಕಾರದಿಂದ ಭಾಳ ಅಂತಂದ್ರೆ 50,000 ಕೊಟ್ರಿ ಎಕರೆಕ. ನಾವು ಬೇರೆ ಕಡೆ ಪರಿಸ್ಥಿತಿ ಯಾಕಂದ್ರೆ ಮತ್ತೆ ಮದ್ವಿ ಮಾಡ್ಬೇಕು, ಮನ್ಯಾಗ ಮಕ್ಕಳ ಮರಿ ಕುಟುಂಬ ಸಾಗ್ಲಿಕ್ಕೆ ಇವೆಲ್ಲ ಆಗೈತ್ರಿ. ಏ ತಡ್ರಿ, ಇಷ್ಟೆಲ್ಲ ಕಷ್ಟ ಐತ್ರಿ.
ಇದ ಇವೆಲ್ಲ ಅದಾವ. ಈಗ ಬಾಳ ಹೇಳ್ರೆ ಇಲ್ಲ, ಈಗ ಇಷ್ಟ ಇರ್ಲಿ. ಈಗ ಸಾಲ ಮಾಡಿದ್ರು ನೀವು ಸರ್ಕಾರದಿಂದ ಬಾಳ ಅಂತಂದ್ರ 50,000 ಕೊಟ್ರಿ ಎಕರೆಕ. ನಾವ್ ಬೇರೆ ಕಡೆ ಪರಿಸ್ಥಿತಿ ಯಾಕಂದ್ರ ಮತ್ತ ಮದ್ವಿ ಮಾಡ್ಬೇಕು, ಮನ್ಯಾಗ ಮಕ್ಕಳ ಮರಿ ಕುಟುಂಬ ಸಾಗ್ಲಿಕ್ಕೆ ಇವೆಲ್ಲ ಆಗೈತ್ರಿ. ಏ ತಡ್ರಿ, ಇಷ್ಟೆಲ್ಲ ಕಷ್ಟ ಐತಿ.
ಪಾಟೀಲ್ರ, ನೀವು ಹೋಗ್ಬೇಕು, ಹೋಗಿ ಆ ರೈತರನ್ನ ಭೇಟಿಯಾಗ್ರಿ, ರೈತ ನಾಯಕರನ್ನ ಭೇಟಿಯಾಗ್ರಿ, ಅವ್ರ ಜೊತೆಗೆ ಮಾತನಾಡ್ರಿ, ಚರ್ಚೆ ಮಾಡ್ರಿ. ಅಲ್ಲೇ ನೀವೇ ಕುಂತ್ಕೊಂಡು ಬಗೆಹರಿಸೋ ಸಾಧ್ಯ ಇದ್ರೆ ಅಲ್ಲೇ ಕುಂತ್ಕೊಂಡು ಬಗೆಹರಿಸ್ರಿ ಅನ್ನುವಷ್ಟರ ಮಟ್ಟಿಗೆ ನನಗೆ ಅವರು ಸೂಚನೆ ಕೊಟ್ಟು ಇಲ್ಲಿ ಕಳಿಸಿದ್ರು. ಇಲ್ಲಿ ಬಂದ ಮೇಲೆ.
ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಶಾಂತ್. ಪ್ರಶಾಂತ್, ಕಬ್ಬು ಬೆಳೆಗಾರರ ಹೋರಾಟ ತೀವ್ರ ಸ್ವರೂಪವನ್ನು ಒಂದ್ ಕಡೆ ಪಡ್ಕೊಳ್ತಾ ಇದೆ. ಜೊತೆಗೆ HK Patil ಅವರು ಮಾಡಿದಂತಹ ಸಂಧಾನ ಸಭೆ ಕೂಡ ಸಂಪೂರ್ಣ ವಿಫಲ ಆಗಿದೆ. ಜೊತೆಗೆ ಸರ್ಕಾರಕ್ಕೆ ಈಗ ಸಂಜೆ 7 ಗಂಟೆವರೆಗೂ ಕೂಡ ಡೆಡ್ ಲೈನ್ ಅನ್ನ ಕೊಟ್ಟಿದ್ದಾರೆ. ಈಗ ಸರ್ಕಾರ ಯಾವ ನಿರ್ಧಾರಕ್ಕೆ ಬರುತ್ತೆ? ಒಂದು ವೇಳೆ ಸರ್ಕಾರದ ನಿರ್ಧಾರವನ್ನ ರೈತರು ಒಪ್ಲಿಲ್ಲ ಅಂತಂದ್ರೆ ಸರ್ಕಾರ ಏನ್ ಮಾಡುತ್ತೆ? ಜೊತೆಗೆ ಹೋರಾಟಗಾರರು ಯಾವ ನಿರ್ಧಾರವನ್ನ ಮಾಡ್ಕೊಳ್ತಾರೆ ಪ್ರಶಾಂತ್?
ಖಂಡಿತ ಸಾಹಿತ್ಯ ಅಂತಂದ್ರೆ ಇವತ್ತು 8ನೇ ದಿನಕ್ಕೆ ರೈತರ ಪ್ರತಿಭಟನೆ ನಡೀತಾ ಇರುವಂತದ್ದು. ನಿನ್ನೆ ಅಷ್ಟೇ ಸಾಯಂಕಾಲ 7 ಗಂಟೆ ಸುಮಾರಿಗೆ ಸಚಿವ HK Patil ಅವರು ಬಂದು ರೈತರ ಜೊತೆ ಸಂಧಾನ ಸಭೆಯನ್ನ ನಡೆಸಿದ್ರು. ಸಂಧಾನ ಸಭೆ ಸಂಪೂರ್ಣವಾಗಿ ಇಲ್ಲಿ ವಿಫಲವಾತೆಯನ್ನ ಸಹ ಕಂಡಿತು. ಈ ಒಂದು ಹಿನ್ನೆಲೆಯಲ್ಲಿ ಅಂತಂದ್ರೆ ಸಾಕಷ್ಟು ರೀತಿಯಲ್ಲಿ ಇವತ್ತು ರೈತರು ಇವತ್ತು ಸಾಯಂಕಾಲ 7 ಗಂಟೆಯ ತನಕ ರಾಜ್ಯ ಸರ್ಕಾರಕ್ಕೆ ಒಂದು ಗಡುವು ಮತ್ತು ಎಚ್ಚರಿಕೆಯನ್ನ ನೀಡಿರುವಂತದ್ದು. ಒಂದು ವೇಳೆ ರಾಜ್ಯ ಸರ್ಕಾರ ಇವತ್ತು ನಮ್ಮ ಮನವಿಗೆ ಸ್ಪಂದಿಸದೇ ಇದ್ದರೆ, ನಮ್ಮ ಪರವಾಗಿ ಸರ್ಕಾರ ನಿಲ್ಲದೇ ಇದ್ದರೆ ನಾಳೆಯಿಂದ ಮತ್ತೊಂದು ಹಂತಕ್ಕೆ ಹೋರಾಟವನ್ನ ಮಾಡ್ತಾರೆ. ರಾಜ್ಯದಲ್ಲಿ ನಾಳೆಯಿಂದ ರಾಷ್ಟ್ರೀಯ ಮಾಡುವ ಮೂಲಕ ಬೃಹತ್ ಪ್ರತಿಭಟನೆಗೆ ರೈತರು ಪೂರ್ವ ತಯಾರಿಯನ್ನ.
ಇದ
ಓಕೆ, thank you Prashant ನಿಮ್ಮೆಲ್ಲ ಮಾಹಿತಿಗಾಗಿ.
ಈಗ ಬಾಳ ಹೇಳ್ರೆ ಇಲ್ಲ, ಈಗ ಇಷ್ಟ ಇರ್ಲಿ. ಈಗ ಸಾಲ ಮಾಡಿದ್ರು ನೀವು ಸರ್ಕಾರದಿಂದ ಬಾಳ ಅಂತಂದ್ರ 50,000 ಕೊಟ್ರಿ ಎಕರೆಕ. ನಾವ್ ಬೇರೆ ಕಡೆ ಪರಿಸ್ಥಿತಿ ಯಾಕಂದ್ರ ಮತ್ತ ಮದ್ವಿ ಮಾಡ್ಬೇಕು, ಮನ್ಯಾಗ ಮಕ್ಕಳ ಮರಿ ಕುಟುಂಬ ಸಾಗ್ಲಿಕ್ಕೆ ಇವೆಲ್ಲ.